ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಿರ್ತಕ್ಕಂಥ ಪ್ರಶ್ನೆಗಳೇನೆಂದರೆ, ಸೊ ಈಗ ಬಿ ಎಡ್ನ ಒಂದು ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರಿರ್ತಕ್ಕಂಥ ವಿದ್ಯಾರ್ಥಿಗಳು ಸೊ ಈ ಒಂದು ಫೋರ್ತ್ ಎಲಿಜಿಬಿಲಿಟಿ ಲಿಸ್ಟ್ ಅಥವಾ ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿದ್ರು, ಅದರಲ್ಲಿ ನಮ್ಮ ಹೆಸರಿದೆ, ನಾವು ಯಾವ ದಿನಾಂಕಗಳಲ್ಲಿ ವೆರಿಫಿಕೇಷನನ್ನು ಮಾಡಿಸ್ಕೋಬೇಕು, ವೆರಿಫಿಕೇಷನ್ ಮಾಡಿಸ್ಕೊಳ್ಳೋದಕ್ಕೆ ಕೊನೆ ದಿನಾಂಕ ಯಾವಾಗಿದೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಈ ಥರ ಒಂದು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ನಂತರದಲ್ಲಿ ಈ ಒಂದು ಕಳೆದ ಬಾರಿಯ ಲಿಸ್ಟಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ನಮ್ಮ ಹೆಸರು ಬಂದಿತ್ತು, ಒಂದನೇ ಲಿಸ್ಟ್ ಆಗಿರಲಿ, ಎರಡನೇ ಲಿಸ್ಟ್ ಆಗಲಿ, ಮೂರನೇದಾಗಿರಲಿ, ಈ ಲಿಸ್ಟ್ಗಳಲ್ಲಿ ನಮ್ಮ ಹೆಸರು ಬಂದಿತ್ತು, ನಾವು ವೆರಿಫಿಕೇಷನ್ಗೆ ಹೋಗಿಲ್ಲ, ಈಗ ನಾವು ವೆರಿಫಿಕೇಷನ್ ಮಾಡಿಸ್ಕೋಬೋದು ಅಂತಲೂ ಕೂಡ ಕೇಳ್ತಿದ್ದೀರಾ. ನಂತರದಲ್ಲಿ ಬಿ ಎಡ್ ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿರ್ತಕ್ಕಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡ್ಕೊಳ್ಳೋದಕ್ಕೆ, ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ, ಎಸ್ ಬಿ ಬ್ಯಾಂಕ್ನಲ್ಲಿ ಅಮೌಂಟನ್ನು ಕಟ್ಟೋದಕ್ಕೆ ಯಾವ ಒಂದು ದಿನಾಂಕ ಕೊನೆ ಇರುತ್ತೆ, ಯಾವಾಗಿಂದ ಇದು ಸ್ಟಾರ್ಟ್ ಆಗುತ್ತೆ, ಸೊ ಎಷ್ಟು ದಿನದೊಳಗೆ ಇದೆಲ್ಲ ಮಾಡಬೇಕು, ಹೇಗೆ ಅಂತೆಲ್ಲ ವಿದ್ಯಾರ್ಥಿಗಳ ಪ್ರಶ್ನೆ ಇದ್ದಾವೆ. ಈ ಕುರಿತು ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರ್ತಕ್ಕಂಥದ್ದು. ಬಿ ಎಡ್ ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕನ್ನಡದಲ್ಲಿ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಒಂದನೇ ತರಗತಿಯಿಂದ ಅಪ್ ಟು ಬಿ ಎಡ್ ತನಕ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇಲ್ಲಿ ಸಿಗ್ತಾ ಇರುತ್ತೆ ಎ ಟು ಝೆಡ್ ಮಾಹಿತಿಗಳು ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾ ಫೇಸ್ಬುಕ್ ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates information notification P D Fs ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ದು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟ್ ಆಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು. ಸಾಕಷ್ಟು ಮೆಸೇಜ್ ಇದಾವೆ, ಸೊ ರಿಪ್ಲೈ ಅಂತೂ ಮಾಡ್ತಿದ್ದೇವೆ ಆದಷ್ಟು ಕೂಡ. ಸೊ ಮೆಸೇಜ್ ಅಂತೂ ಮಾಡಿರಿ ಅಂತ ಹೇಳ್ತಾ ನಿಮ್ಮ ಡೌಟ್ಗಳಿಗೆ ಉತ್ತರ ಸಿಗಬಹುದು. ಸೊ ವಿದ್ಯಾರ್ಥಿಗಳಿಗೆ ಆಲ್ಮೋಸ್ಟ್ ಎಲ್ಲ ವಿಡಿಯೋ ಮುಖಾಂತರ ಮಾಹಿತಿನ ಕೊಡ್ತಾ ಇದೀವಿ, ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಏನಾದರೂ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ಅಂತ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗ್ಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬರೋದಾದ್ರೆ ಮೊದಲನೇದಾಗಿ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ, ಫೋರ್ತ್ ರೌಂಡ್ನ ವೆರಿಫಿಕೇಷನ್ ಲಿಸ್ಟ್ ಅನ್ನು ಪ್ರಕಟ ಮಾಡೋದಲ್ಲ, ಸೊ ಅದರಲ್ಲಿ ನಮ್ಮ ಹೆಸರಿದೆ, ನಾವು ವೆರಿಫಿಕೇಷನ್ ಯಾವ ದಿನಾಂಕದಿಂದ ಮಾಡಿಸ್ಬೇಕು ಅಂತ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದನೇ ಪ್ರಕಟಣೆ ಅಂತ ಅಂದ್ಬಿಟ್ಟು ಮಾಹಿತಿನ ಕೊಟ್ಟಿದ್ರು. ಅದರಲ್ಲಿ ನಾಲ್ಕನೇ ಒಂದು ಅರ್ಹತಾ ಪಟ್ಟಿ ಪ್ರಕಟಣೆಯಿಂದೆಲ್ಲ ಜನವರಿ ಇಪ್ಪತ್ತೊಂಬತ್ತು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಜನವರಿ ತಿಂಗಳ ಇಪ್ಪತ್ತ ಸಮಥಿಂಗ್ ಏನು ವಿದ್ಯಾರ್ಥಿಗಳು ಇಪ್ಪತ್ತಾರನೇ ತಾರೀಕಿನಂದೇ ಪ್ರಕಟ ಮಾಡಿರ್ತಕ್ಕಂಥದ್ದು ಇಲಾಖೆ ಕಡೆಯಿಂದನೇ. ಸೊ ವಿದ್ಯಾರ್ಥಿಗಳಿಗೆ ಸೊ ನಾವು ನಮ್ಮ ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೇವೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ನಿಮ್ಮ ಹೆಸರು ಇದೆಯಾ ಏನು ಎತ್ತ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಆಫ್ ಎಲ್ಲ ಅಲ್ಲೇ ಅಪ್ಲೋಡ್ ಮಾಡಿದ್ವಿ ಟೆಲಿಗ್ರಾಮಲ್ಲಿ ಅಂತ ಹೇಳ್ತಾ, ಇದೀಗ ವೆರಿಫಿಕೇಷನ್ ದಿನಾಂಕಗಳು ಯಾವಾಗ ಅಂತ ಹೇಳಿದ್ರೆ ಅಲ್ಲೇ ಕೂಡ ಮಾಹಿತಿನ ಕೊಟ್ಟಿದ್ರು. ಸೊ ದಾಖಲಾತಿ ಪರಿಶೀಲನೆ ಅಂತ ಅಂದ್ಬಿಟ್ಟು ಮಾಹಿತಿನ ಕೊಟ್ಟಿದ್ರು, ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತಾರೆ. ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಾಗಿ ಈ ಒಂದು ಫೋರ್ತ್ ರೌಂಡ್ನಲ್ಲಿ ಅರ್ಹತಾ ಪಟ್ಟಿಯಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಕೊಳ್ಳೋದಕ್ಕೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಜನವರಿ ಮೂವತ್ತೊಂದನೇ ತಾರೀಕು, ಜನವರಿ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದನೇ ತಾರೀಕು ಈ ಮೂರು ದಿನಗಳಲ್ಲಿ ಅವಕಾಶ ಇರುತ್ತೆ. ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಕೋಬೋದು. ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಿರಲ್ಲ, Kannada Veda ಯೂಟ್ಯೂಬ್ ಚಾನಲ್ ಆ ಕುರಿತು ಕಂಪ್ಲೀಟ್ ವೀಡಿಯೋಸ್ಗಳಿರುವಂಥದ್ದು. ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡೋಗ್ಬೇಕು ವಿದ್ಯಾರ್ಥಿಗಳು, ಎಷ್ಟು ಸೈಡ್ ಜೆರಾಕ್ಸ್ ಬೇಕು, ಒರಿಜಿನಲ್ ಯಾವ ಯಾವ ಡಾಕ್ಯುಮೆಂಟ್ಸ್ ಬೇಕು, ಒರಿಜಿನಲ್ ಇಲ್ಲ ಅಂದ್ರೆ ಏನು ಬೇಕು, ಯಾರ್ಯಾರ ಸೈನ್ಗಳು ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು, ಯಾವ ಯಾವ ವಿದ್ಯಾರ್ಥಿಗಳಿಗೆ ಏನೇನು ಡಾಕ್ಯುಮೆಂಟ್ಸ್ಗಳು ಅಗತ್ಯ ಇರುತ್ತೆ, ಕಡ್ಡಾಯವಾಗಿ ಇರಲೇಬೇಕು, ಇದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ವಿ, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು ಅಂತ ಹೇಳ್ತಾ ನಮ್ಮ ಚಾನಲ್ ಕೂಡ ಇರುತ್ತೆ, ನೀವು ಚೆಕ್ ಮಾಡ್ಕೋಬೋದು ಅಂತ ಹೇಳ್ತಾ. ಇದೀಗ ವಿದ್ಯಾರ್ಥಿಗಳಿಗೆ ನಮ್ಮದು ಫಸ್ಟ್ ಸೆಕೆಂಡ್ ಥರ್ಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿತ್ತು, ನಾವು ವೆರಿಫಿಕೇಷನ್ಗೆ ಹೋಗೋಕ್ಕಾಗಿಲ್ಲ ಅಥವಾ ಏನೋ ಸಮಸ್ಯೆ ಆಗಿತ್ತು ಅಥವಾ ನಮಗೆ ಗೊತ್ತೇ ಆಗಿಲ್ಲ ಲಿಸ್ಟಲ್ಲಿ ಹೆಸರು ಬಂದಿರೋದು, ಈ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋಗ್ಬೋದಾ ನಾಳೆ ಅಂದರೆ ಹೌದು ವಿದ್ಯಾರ್ಥಿಗಳು ಹೋಗ್ಬೋದು. ಇದೀಗ ಇಲಾಖೆ ಕಡೆಯಿಂದನೇ ಕೊಟ್ಟಿರ್ತಕ್ಕಂಥ ಮಾಹಿತಿ ಏನಂದರೆ ಯಾವುದೇ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಮಾಡಿಸ್ತಿರುವಂಥ ವಿದ್ಯಾರ್ಥಿಗಳು ಸೊ ಅವರು ವೆರಿಫಿಕೇಷನ್ ಈ ಒಂದು ದಿನಾಂಕ ಏನಿದೆಲ್ಲ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ತನಕ ಮಾಡ್ತಕ್ಕಂಥ ಒಂದು ವೆರಿಫಿಕೇಷನ್ ಇರುತ್ತಲ್ಲ, ಇದರಲ್ಲಿ ವೆರಿಫಿಕೇಷನ್ ಮಾಡಿಸ್ಕೋಬೋದಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಇಲಾಖೆಯವರೇ ಕೊಟ್ಟಿರ್ತಕ್ಕಂಥದ್ದು. ಸಾಕಷ್ಟು ನೋಡಲ್ ಸೆಂಟರ್ಗಳಲ್ಲಿ ಈ ಕುರಿತು ಮಾಹಿತಿಗಳನ್ನು ಕೊಡ್ತಿದ್ದಾರೆ, ವೆರಿಫಿಕೇಷನ್ನ ಮಾಡ್ತೀವಿ ಅಂತ ಕೂಡ.
ಸೊ ನಿಮ್ಮ ಒಂದು ನೋಡಲ್ ಸೆಂಟರ್ಗೆ ನಾಳೆ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಜನವರಿ ಇಪ್ಪತ್ತೊಂಬತ್ತರಿಂದ ಜನವರಿ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ವೆರಿಫಿಕೇಷನ್ ಪೂರ್ಣಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಈಗ ಇನ್ನೊಂದು ಕಡೆಗೆ ಬಂದ್ಬಿಡೋಣ. ಈಗ ಬಿ ಎಡ್ನ ವೆರಿಫಿಕೇಷನ್ ಲಿಸ್ಟ್ ಆಯಿತು. ಇವಾಗ ಬಿ ಎಡ್ನ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಥರ್ಡ್ ರೌಂಡಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಲಿಕ್ಕೆ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರೋಸೆಸ್ ಬಗ್ಗೆ ಎಲ್ಲ ಕೇಳ್ತಿರಲ್ಲ. ಮೊದಲನೇದಾಗಿ ಈ ವಿದ್ಯಾರ್ಥಿಗಳು ಲಿಸ್ಟಲ್ಲಿ ಹೆಸರು ಬಂದಿದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗಾದರೆ ನೀವು ಅಲ್ಲಿ I D ಅಲ್ಲಿ ಯೂಸರ್ I D password ಎಲ್ಲ ಹಾಕಿದ್ಮೇಲೆ ಲಾಗಿನ್ ಆಗ್ತೀರಾ. ಲಾಗಿನ್ ಆದಾಗ ನಿಮಗೆ ಇಲ್ಲಿ ಚಲನ್ ಅಂತ ಡೌನ್ಲೋಡ್ ಆಗೋದಿಲ್ಲ ವಿದ್ಯಾರ್ಥಿಗಳಿಗೆ. ಸೊ ಆ ವಿದ್ಯಾರ್ಥಿಗಳು ಅದ ಒಂದು ಪೇಜ್ ಏನು ಕಾಣಿಸುತ್ತಲ್ಲ ನಿಮಗೆ ಯಾವ ಕಾಲೇಜ್ ಅಲರ್ಟ್ ಆಗಿದೆ, ಏನು ಫೀಸ್ ಎಕ್ಸಾಮ್ ಟ್ರೇಡ್ ಅಂತ ಏನು ಬಂದಿರುತ್ತಲ್ಲ ನೀಲ್ ಅಂತ ನಂತರದಲ್ಲಿ ನಿಮ್ಗೆ ಯಾವ ಕಾಲೇಜ್ ಸೆಲೆಕ್ಟ್ ಆಗಿದೆ ಎಲ್ಲ ಡೀಟೇಲ್ಸ್ಗಳು ಬಂದಿರುತ್ತೆ. ಅದನ್ನು ಸ್ಕ್ರೀನ್ ಶಾಟನ್ನು ತಗೋಬೇಕಾಗುತ್ತೆ. ಸ್ಕ್ರೀನ್ ಶಾಟ್ ತೊಗೊಂಡು ಜೆರಾಕ್ಸ್ ತೊಗೊಂಡು ಡೈರೆಕ್ಟ್ ನೀವು ನೋಡಲ್ ಸೆಂಟರ್ಗೆ ಹೋಗಬೇಕಾಗುತ್ತೆ. ಯಾರು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಟೇಡ್ ಅಂತ ಬಂದಿರುತ್ತೆ, ವಿನಾಯಿತಿ ಇರುತ್ತೆ. ಅದರಿಂದ ಅವರು ಎಸ್ ಬಿ ಐ ಬ್ಯಾಂಕ್ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅವರು ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಹೋಗಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕಾಗಿರುತ್ತೆ. ಯಾವ ದಿನಾಂಕದಲ್ಲಿ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಈ ಕುರಿತು ಕೂಡ ಮಾಹಿತಿನಿಂದ ತಿಳಿಸ್ಕೊಟ್ಟಿದ್ರು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಜನವರಿ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಸಾರಿ ಜನವರಿ ಇಪ್ಪತ್ತೈದನೇ ತಾರೀಕಿನಿಂದ ಜನವರಿ ಮೂವತ್ತನೇ ತಾರೀಕು ಅಂತ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇಲಾಖೆ ವೆಬ್ಸೈಟ್ನಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿರೋದೇನೆಂದರೆ ಜನವರಿ ತಿಂಗಳ ಇಪ್ಪತ್ತೈದನೇ ತಾರೀಕಿನಿಂದ ಜನವರಿ ಮೂವತ್ತನೇ ತಾರೀಕಿನ ಒಳಗಾಗಿ ಅಡ್ಮಿಷನ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ವಿದ್ಯಾರ್ಥಿಗಳು ಪಡ್ಕೋಬೇಕು ಅಂತ ಹೇಳಿದ್ದಾರೆ. ಅಂದರೆ ಇವಾಗ ಸಾಕಷ್ಟು ಹಾಲಿಡೇಗಳು ಕೂಡ ಸಿಕ್ಕಿತ್ತು. ಇದೀಗ ಜನವರಿ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಎರಡು ದಿನ ಇರುತ್ತೆ. ನಂತರದಲ್ಲಿ ಇದೀಗ ವಿದ್ಯಾರ್ಥಿಗಳ ಸಮಸ್ಯೆ ಕೂಡ ಆಗ್ಬೋದು. ಸೊ ಹೀಗಾಗಿ ವಿದ್ಯಾರ್ಥಿಗಳು ಈ ಒಂದು ಎರಡು ದಿನಗಳ ಒಳಗಡೆ ಒಟ್ಟಿನಲ್ಲಿ ಜನವರಿ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಎರಡು ದಿನ ಅಷ್ಟೇ ಉಳ್ಕೊಂಡಿರುತ್ತೆ ಇವರಿಗೆ. ಎಸ್ ಬಿ ಐ ಬ್ಯಾಂಕ್ನಲ್ಲಿ ಪೇ ಮಾಡುವಂಥ ವಿದ್ಯಾರ್ಥಿಗಳಾದರೂ ಕೂಡ ನೀವು ಚಲನನ ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಚಲನ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನಾವು ವಿಡಿಯೋ ಕೂಡ ಮಾಡಿದ್ದೇವೆ. ನಂತರದಲ್ಲಿ ಆ ಚಲನ ಡೌನ್ಲೋಡ್ ಮಾಡ್ಕೊಂಡು ಎಸ್ ಬಿ ಐ ಬ್ಯಾಂಕ್ ಯಾವುದೇ ಎಸ್ ಬಿ ಐ ಬ್ಯಾಂಕಲ್ಲಾದರೂ ಕೂಡ ನೀವು ಹಣವನ್ನು ಕಟ್ಬೋದಾಗಿರುತ್ತೆ. ಸೊ ಅಲ್ಲಿ ಕಟ್ಟೋದ್ರ ಮುಖಾಂತರ ಹಣವನ್ನು ಕಟ್ಟಿದ ಮೂರು ಗಂಟೆ ನಂತರದಲ್ಲಿ ನೀವು ನೋಡಲ್ ಸೆಂಟರ್ಗೆ ಹೋಗಿ ಅಡ್ಮಿಷನ್ ಸ್ಲಿಪ್ ಪಡ್ಕೊಬೇಕು. ಯಾಕಂದ್ರೆ ಮೂರು ಅವರ್ ಆದರೂ ಬೇಕಂತ ಅಪ್ಡೇಟ್ ಆಗೋದಕ್ಕೆ. ಸೊ ಹಾಗಾಗಿ ಹಣವನ್ನು ಕಟ್ಟಿದ ನಂತರದ ಮೂರು ಗಂಟೆಗಳ ನಂತರದಲ್ಲಿ ನಿಮಗೆ ಅಡ್ಮಿಷನ್ ಸ್ಲಿಪ್ ಸಿಗೋದಿರುತ್ತೆ. ಹಾಗಾಗಿ ಬೆಳಗಿನ ಅಮೌಂಟ್ ಕಟ್ಟಿ ಮಧ್ಯಾಹ್ನ ನೋಡಲ್ ಸೆಂಟರ್ಗೆ ಹೋಗಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ಜನವರಿ ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕು ಅವಕಾಶ ಇರುತ್ತೆ. ನಂತರದಲ್ಲಿ ಫೆಬ್ರವರಿ ಒಂದನೇ ತಾರೀಕಿನ ಒಳಗಾಗಿ ನಿಮಗೆ ಸಿಕ್ಕಿರ್ತಕ್ಕಂಥ ಕಾಲೇಜಿಗೆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ನೀವು ಅಡ್ಮಿಷನ್ ಆಗಬೇಕಾಗಿರುತ್ತೆ. ಕಾಲೇಜ್ ಅಡ್ಮಿಷನ್ ಆಗೋದಕ್ಕೆ ಫೆಬ್ರವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಈ ಡೇಟ್ ಒಳಗಡೆ ವಿದ್ಯಾರ್ಥಿಗಳು ಕಾಲೇಜ್ಗಳಿಗೆ ಅಡ್ಮಿಷನ್ ಆಗಬೇಕಾಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಕೆಲವು ವಿದ್ಯಾರ್ಥಿಗಳು ನೆಗ್ಲೆಕ್ಟ್ ಮಾಡ್ತಾರೆ ಅಥವಾ ಕೆಲವು ವಿದ್ಯಾರ್ಥಿಗಳ ಸಮಸ್ಯೆಗಳಾಗ್ಬೋದು, ಅವರಿಗೆ ಡೇಟ್ ಬಗ್ಗೆ ಗೊತ್ತಿಲ್ಲದೆ ಹೋಗ್ಬೋದು. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಏನೋ ಪ್ರಕಟ ಮಾಡಿಲ್ಲ ಅನ್ಕೊಂಡಿದ್ರೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಮಾಹಿತಿಯನ್ನು ಕೊಟ್ಟಿದ್ರು. ಅದರ ಪ್ರಕಾರನೇ ಅವ್ರೀಗ ಫಾಲೋನ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಪ್ರಕಾರ ಫೆಬ್ರವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಡ್ಮಿಷನ್ ಆಗಲಿಕ್ಕೆ ಸಿಕ್ಕ ಕಾಲೇಜಿಗೆ ಕೊನೆಯ ದಿನಾಂಕ ಆಗಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.